ಶ್ರೀಮತಿ ಅವರು ಹಾಗೂ ಎಲ್ಲ ಶಿಕ್ಷಕರಿಂದ ಈ ಒಂದು ಸಂಸ್ಥೆಯನ್ನ ಶೈಕ್ಷಣಿಕವಾಗಿ ಒಂದು ಉತ್ತಮ ಬಂದಿದ್ದಾರೆ ಅವರಿಗೆ ಒಂದು ವಿಶೇಷವಾದ ವೇದಿಕೆಯನ್ನು ಒದಗಿಸಿ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ನೋಡ್ತಕ್ಕಂಥ ಅವಕಾಶ ಸುವರ್ಣ ಅವಕಾಶ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಉತ್ತಮವಾದಂಥ ಶಿಕ್ಷಣವನ್ನು ಜೊತೆಯಲ್ಲಿ ಒಂದು ಉತ್ತಮವಾದಂಥ ಪರಿಸರವನ್ನು ಕಟ್ಟಡವನ್ನು ಒಂದು ಸುಸಜ್ಜಿತವಾದಂಥ ಎಲ್ಲ ಶೈಕ್ಷಣಿಕ ವ್ಯವಸ್ಥೆಗಳನ್ನು ರೂಪಿಸಿ ಇವತ್ತು ಒಂದು ಉನ್ನತ ಮಟ್ಟದ ಶಿಕ್ಷಣವನ್ನು ನೀಡೋ ನಿಟ್ಟಲ್ಲಿ ಯಶಸ್ವಿಯಾಗಿ ಸಾಕ್ತಾ ಇದೆ ಇದರ ಪ್ರಿನ್ಸಿಪಲ್ರಂತ ಬಾಲರೆಯವರು ಶ್ರೀಮತಿ ಪಾರ್ವತಿಯವರು ಹಾಗೂ ಎಲ್ಲ ಶಿಕ್ಷಕರಿಂದ ತುಂಬ ಶ್ರದ್ಧೆಯಿಂದ ಈ ಒಂದು ಸಂಸ್ಥೆಯನ್ನು ಶೈಕ್ಷಣಿಕವಾಗಿ ಒಂದು ಉತ್ತಮ ಗುಣಮಟ್ಟದಲ್ಲಿ ನಡೆಸ್ಕೊಳ್ತಾ ಬಂದಿದ್ದಾರೆ ತಾವೆಲ್ಲರೂ ಸಹ ಇವತ್ತು ಮಕ್ಕಳಿಗೆ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಜನ ವಿದ್ಯಾರ್ಥಿ ದೆಸಿನಲ್ಲಿ ಏನಾಗ್ಬೋದು ಅನ್ನೋದನ್ನೇ ಬಾಲ್ಯದಲ್ಲಿ ಏನಾಗ್ಬೋದು ಅನ್ನೋದನ್ನೇ ತಿಳ್ಕೊಂಡಿರಲಿಲ್ಲ ಯಾಕಂದ್ರೆ ನಾವೆಲ್ಲರನ್ನ ಉದಾಹರಣೆ ಕೊಡ್ತೀವಿ ಬಹಳಷ್ಟು ಉದಾಹರಣೆ ಕೊಡ್ತೀವಿ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಉದಾಹರಣೆ ಕೊಡ್ತೀವಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಬಹಳ ಒಂದು ಅದ್ಭುತ ಕಾರ್ಯಕ್ರಮ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಗುರುತು ಮಾಡಿ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಅವರಿಗೆ ಒಂದು ವಿಶೇಷವಾದ ವೇದಿಕೆಯನ್ನು ಒದಗಿಸಿ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ನೋಡ್ತಕ್ಕಂತ ಅವಕಾಶ ಸುವರ್ಣ ಅವಕಾಶ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಎಲ್ಲ ಕಡೆ ಈ ಕಾರ್ಯಕ್ರಮವನ್ನು ಶಿಕ್ಷಣ ಇಲಾಖೆಯವರು ಬಹಳ ವಿಶಿಷ್ಟವಾಗಿ ಭಾಳ ಬದ್ಧ ಕಮಿಟ್ಮೆಂಟಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇರ್ತಾರೆ ಇಲ್ಲೂ ಕೂಡ ಮಕ್ಕಳು ಅವರ ಪ್ರತಿಭೆಗೆ ಅವರ ತಕ್ಕಂತೆ ವೇಷಭೂಷಣ ಹಾಕಿ ಭಾಳ ಸೊಗಸಾಗಿ ವೇದಿಕೆ ಮೇಲೆ ನೃತ್ಯ ಮಾಡ್ತಕ್ಕಂಥದ್ದು ಹಾಡಾಗತಕ್ಕಂಥದ್ದು ಇದೆಲ್ಲವನ್ನು ನೋಡಿ ಸಂತೋಷ ಪಡ್ತಕ್ಕಂಥ ಒಂದು ಅಪರೂಪದ ಕಾರ್ಯಕ್ರಮ ಇವತ್ತು ಇಲ್ಲಿ ವಿದ್ಯಾಭೂಷಣ್ ಶಾಲೆಯಲ್ಲಿ ಆಯೋಜನೆ ಮಾಡಿದ್ದಾರೆ ಎಲ್ಲ ಮಕ್ಕಳಿಗೆ ಏನು ಟ್ರೈನಿಂಗ್ ಕೊಡ್ತಕ್ಕಂಥ ಶಿಕ್ಷಕರು ಕೂಡ ಸುಮಾರು ಒಂದು ಎರಡು ತಿಂಗಳಿಂದನೇ ಈ ಕಾರ್ಯಕ್ರಮಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿ ಇವತ್ತು ಈ ಶಾಲೆಯಲ್ಲಿ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಅದಕ್ಕೆ ಚಾಲನೆ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿ ವಿದ್ಯಾರ್ಥಿನೆಲ್ಲರಿಗೂ ಕೂಡ ಭಾಳ ತಾಯಿ ಚಾಮುಂಡಿ ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತಕ್ಕಂಥದ್ದಿನ ಈ ಸಂದರ್ಭದಲ್ಲಿ ಹೇಳಿ ಮತ್ತನ್ನು ನಮ್ಮ ಮುಕ್ತಾಯ ಮಾಡ್ತೇನೆ ನಮಸ್ಕಾರ ಬೆಂಗಳೂರಿನ ಪ್ರತಿಷ್ಠಿತ ವಿದ್ಯಾಭೂಷಣ್ ಇಂಟರ್ನ್ಯಾಷನಲ್ ಸ್ಕೂಲಿನ ಜಂಟಿ ಆಶ್ರಯದಲ್ಲಿ ಬ್ಯಾಟ್ರಲ್ಲಿ ಅಕ್ಕಪಕ್ಕದ ಎಲ್ಲ ಮಹಾಜನತೆಗಳ ಹಿತವನ್ನು ಕಾಪಾಡಬೇಕು ಅವರ ಜೊತೆ ಮಿಂದು ಸಮಾಜದಲ್ಲಿ ಮಾನವೀಯತೆಯ ಗುಣಗಳನ್ನು ಬೆಳೆಸ್ಕೋಬೇಕು ಮನುಷ್ಯನ ಬದುಕು ಶಾಶ್ವತ ಅಲ್ಲ ನಾವೆಲ್ಲ ಹುಟ್ಟು ಆಕಸ್ಮಿಕ ಸಾವು ಖಚಿತ ಇದರ ಮಧ್ಯೆ ಸಮಾಜದ ಕೊಡುಗೆಗೆ ಬದುಕಿನ ಹೆಳೆಯನ್ನು ಕೊಡಬೇಕು ಅಂತ ಹೇಳಿ ಈ ಒಂದು ಇಂಟರ್ನ್ಯಾಷನಲ್ ಶಾಲೆಯ ವ್ಯವಸ್ಥಾಪಕರಾದಂಥ ರವಿ ಮತ್ತು ಅವರ ಶ್ರೀಮತಿಯವರು ಮಕ್ಕಳ ಭವಿಷ್ಯದ ಆದಿಯಾಗಿ ಪಣವನ್ನು ತೊಟ್ಟು ಅವರ ತಂದೆ ತಾಯಿಗಳ ಜೊತೆ ಮಿಂದು ಇವತ್ತು ಸಮಾಜಕ್ಕೆ ಬದುಕಿನ ಆಸರೆಯಾಗಿ ನಿಲ್ಲಬೇಕು ಅಂತೇಳಿ ಪಣವನ್ನು ತೊಟ್ಟು ನಿಂತಿರೋಂಥ ವಿಶೇಷವಾದಂಥ ಆದರ್ಶ ದಂಪತಿಗಳಿಗೆ ಇವತ್ತು ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳಿಕ್ಕೆ ಇಚ್ಛೆ ಪಡ್ತೇನೆ ನಾನು ಇವತ್ತು ನಮ್ಮದೊಂದು ದೊಡ್ಡ ಮಠ ಇದೆ ನಮ್ಮ ಕುಡಿಗಲಲ್ಲಿ ಸಿದ್ಧಾರೂಢ ಚೈತನ್ಯ ಮಹಾಸ್ವಾಮಿಗಳ ಆಶೀರ್ವಾದ ಸದಾಕಾಲ ನಮ್ಮ ಕುಡಿಗಲ್ ತಾಲೂಕಲ್ಲಿ ಇರೋದ್ರಿಂದನೇ ಶ್ರೇಯಸ್ಸು ಮಳೆ ಬೆಳೆ ಆಗ್ತಿದೆ ಅವರು ಸಹ ಬೆಂಗಳೂರಿಗೆ ಬಂದು ಈ ಶಾಲೆಯನ್ನ ಶುರು ಮಾಡಬೇಕಾದ್ರು ಅವರ ಆಶೀರ್ವಾದದಲ್ಲಿ ಶುರುವಾದಂಥದ್ದು ಇವತ್ತು ಸಹ ನಮ್ಮ ಚೈತನ್ಯ ಮಹಾಸ್ವಾಮಿಗಳು ಪ್ರತಿ ಬಾರಿ ಈ ಭಾಗಕ್ಕೆ ಕರೆದಾಗೆಲ್ಲ ಸಮಯವನ್ನು ಕೊಟ್ಟು ನಿಮ್ಮ ಜೊತೆ ಪ್ರವಚನವನ್ನು ಮಾಡಿ ಬದುಕಿಗೆ ಯಾವ ರೀತಿ ಪ್ರೇರಣೆ ಇರಬೇಕು ಅನ್ನೋ ಒಂದು ಆಂತರಿಕ ಆಧ್ಯಾತ್ಮಿಕ ಒಂದು ಶಕ್ತಿನ ಕೊಡ್ತಿರೋಂಥವ್ರಿಗೆ ವಿಶೇಷವಾದಂತಹ ನಮಸ್ಕಾರಗಳನ್ನು ಹೇಳಲಿಕ್ಕೆ நான் இச்சப்படுத்த